ನಾಗದಾರಿಯವರೇ, ಮದುವೆ ಸಮಯ ಹತ್ತಿರ ಬರ್ತಾ ಇದೆ. ವಧುವರರ ಉಪಚಾರ ಅಂತ ಕೊಡೋದಾಗಲಿ ತೆಗೆದುಕೊಳ್ಳೋದಾಗಲಿ ಎಲ್ಲ ಸರಿ ಹೋಗಿದೆ ತಾನೆ?
ಪಂಡಿತರ, ನೀವು ಒಂದೇ ಮಾತು ಹೇಳ್ತ, ಇಲ್ಲಿ ಯಾರು ಕೊಡೋರಿಲ್ಲ, ತಗೊಳೋರಿಲ್ಲ, ಬಾರ್ಸೋರಿಲ್ಲ, ಊದೋರಿಲ್ಲ. ಲಘು ಲಘುನೇ ಮಂತ್ರ ಮುಗಿಸ್ರಿ. ನೀವು ತಾಸುಗಟ್ಲೆ ಮಂತ್ರ ಓದಕ್ ಹೋಗ್ಬೇಡ್ರಿ. ಯಾಕಂದ್ರ ಇದು ಮದ್ವಿ ಮುಗಿದು ಸಾಕಾಗ್ಯದ. ಓ ಮಾರ್ಯ, ನಮಗ ಪೈಲ ಬಾರ್ಸು. ಹ್ಮ್ ಮಾಸ್ತರ ಹೋಗಿ
ಆ ಆಯ್ತಿ ಬೇಳೆ ಗಟ್ಟಿ ಮೇಳ, ಗಟ್ಟಿ ಮೇಳ, ಅರಸಿ ಗಟ್ಟಿ ಮೇಳ.
ಬಿಗಿರ್ ಬೀಗಿರ್ ಬೀಗಿರ್ ಹೊಂಟ್ರ ತಂಬದವ್ರಿ.
ನಿಲ್ಲು ಮಣಿಕಂಠ, ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದೆ ಆದರೆ ಇದೇ ಮದುವೆ ಮಂಟಪದಲ್ಲಿ ನಿನ್ನ ಕೈಗಳನ್ನು ಕತ್ತರಿಸಲಾರದೆ ಬಿಡಲಾರೆ ಮಗನ.
ಲೇ ನಂಜುಂಡ, ಶುಭ ಕಾರ್ಯ ನಡೆಯುವ ಸಮಯದಲ್ಲಿ ನಮ್ಮ ನಿಮ್ಮ ದ್ವೇಷ ಸಿಟ್ಟಿಗೋಗಿ ಒಂದು ಹೆಣ್ಣು ಗಂಡು ಪ್ರೀತಿಸಿ ಮದುವೆಯಾಗುವುದನ್ನು ನಿಲ್ಲಿಸುವುದು ಮಹಾಮೂರ್ಖತನ.
ಏ ನಂಜುಂಡ, ನಿನ್ನ ಮನೆಯ ಹೆಣ್ಣು ಬೇಕೆಂದು ನಾವೇನು ನಿನ್ನ ಕಾಲು ಹಿಡಿದು ಕೇಳಿಲ್ಲ.
ಕೇಳಿಲ್ಲ ಕೇಳಿಲ್ಲ.
ನಿನ್ನ ತಂಗಿ ನಮ್ಮ ಮಣಿಕಂಠನನ್ನು ಪ್ರೀತಿಸಿದ ತಪ್ಪಿಗಾಗಿ ನಾವು ಮುಂದೆ ನಿಂತು ಮದುವೆ ಮಾಡುತ್ತಿದ್ದೇವೆ.
ಹಾ
ಕೇಳು ನಿಮ್ಮ ತಂಗಿಯನ್ನು, ನಮ್ಮ ತಮ್ಮನನ್ನು ಪ್ರೀತಿಸಿದ್ದು ಸತ್ಯವೋ ಸುಳ್ಳು ಎನ್ನುವುದನ್ನು ತಿಳಿದುಕೋವಳ ಬಾಯಿಯಿಂದ.
ಕೇಳ ಪೈಲ.
ನೀವು ಯಾರು ಏನು ಹೇಳುವ ಅವಶ್ಯಕತೆ ಇಲ್ಲ. ಹೆತ್ತವರನ್ನು ಕಳೆದುಕೊಂಡ ಮೇಲೆ ನನ್ನ ತಂಗಿಯನ್ನು ಮುದ್ದಾಗಿ ಬೆಳೆಸಿದವನು ನಾನು. ಏ, ನನ್ನ ಕೈ ತುತ್ತು ಉಂಡ ನನ್ನ ತಂಗಿ ಗುಣ ನನಗೆ ಚೆನ್ನಾಗಿ ಗೊತ್ತು. ಅವಳು ಹೃದಯಪೂರ್ವಕವಾಗಿ ಮಣಿಕಂಠನನ್ನು ಪ್ರೀತಿಸಿಲ್ಲ. ಅವಳು ಪ್ರೀತಿಸುವಂತೆ ಮೋಹದ ಮಾತುಗಳನ್ನಾಡಿ ಏ ಮೋಸ ಮಾಡಿದ ನಿಮ್ಮಂತ ತಂತ್ರಿ ನಾಯಿಗಳು ಮಾಡಿದ ಕುತಂತ್ರವಿದು.
ಯಾವ ಕಾಲಕ್ಕೂ ನಂಜುಂಡ ನಾಡಗೌಡನ ಮನೆತನದ ಹೆಣ್ಣು ನಿಮ್ಮ ಮನೆಯ ಹೊಸ್ತಲು ಸಹ ತುಳಿಯಲು ಸಾಧ್ಯವಿಲ್ಲ. ಏ, ಬೀದಿಯ ಮೇಲೆ ಬದುಕುವ ಬಡವನೊಂದಿಗೆ ನಂಟಸ್ತನ ಬೆಳೆಸುವ ಹೊರತು ನಿಮ್ಮಂಥ ಮನಿಮೂರ್ಖರ ನೆರಳು ನಮ್ಮ ಮನೆಯ ಮೇಲೆ ಬೀಳಬಾರದು.
ಲೇ ಅರ್ಜುನ, ಮದುವೆಗೆ ಬಂದವರ ಮುಂದೆ ಬಾಯಿಗೆ ಬಂದಂತೆ ಬಗಳಬೇಡ. ನಿನ್ನ ತಂಗಿಯ ಬಾಯಿಂದಲೇ ಕೇಳು.
ಕೇಳು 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 ಪೈಲ.
ಪ್ರೀತಿ ಮಾಡಿದ ಮಣಿಕಂಠ ಬೇಕೆಂದರೆ ಮದುವೆ ಮಂಟಪದಲ್ಲಿ ನಿಂತು ಅಕ್ಷತೆ ಹಾಕಿ ಹೋಗು. ಇಲ್ಲ ಒಡ ಹುಟ್ಟಿದ ಅಣ್ಣ ಬೇಕೆಂದರೆ ನಿನ್ನ ತಂಗಿಯನ್ನು ಕರೆದುಕೊಂಡು ಹೋಗು. ಕೇಳು, ನಿನ್ನ ತಂಗಿಯಿಂದ ಯಾರನ್ನು ಬೇಕೆಂದರೆ.
ಕಾವ್ಯ, ಸುತ್ತು ನಲವತ್ತು ಹಳ್ಳಿಗೆ ಅಧಿಕಾರ ನಡೆಸುತ್ತಿರುವ ನಂಜುಂಡ ನಾಡಗೌಡನ ತಂಗಿ ನೀನು. ಹೆತ್ತ ಮನೆತನದವರ ಪ್ರೀತಿ ನಿನಗೆ ಬೇಕಾಗಿದ್ದರೆ ಆ ಹಸಮಣೆಗೆ ಒತ್ತು ಹೊರಗೆ ಬಂದು ಬಿಡು. ಇಲ್ಲ ನಾಲ್ಕು ಮೋಹದ ಮಾತುಗಳನ್ನಾಡುವ ಪ್ರಿಯಕರ ನಿನಗೆ ಬೇಕಾಗಿದ್ದರೆ ನೀನು ಮದುವೆಯಾಗಬಹುದು. ಕಾವ್ಯ, ನಿನ್ನ ಒದಗಿ ಯಾವುದು ಹೇಳು. ಕಾವ್ಯ, ನಿನಗೆ ಯಾವುದು ಬೇಕು? ನಿನಗೆ ಪ್ರಾಣ ಬೇಕೋ, ಏನು ಮಾನ ಬೇಕೋ, ಏನು ಮದುವೆ ಬೇಕು?
ಯವ್ವ ನಿನ್ ಕಾಲ್ ಬಿತ್ತ ಹಂಗ ಮಾಡ್ಬೇಡವ್ವ.
ನಿಲ್ಲು ಕಾವ್ಯ, ಈ ಮಣಿಕಂಠ ಒಂದು ಸಲ ಕಣ್ಣಿಟ್ಟ ಹೆಣ್ಣಿನ ಕೈ ಹಿಡಿದ ಮೇಲೆ ಮತ್ತೆ ಯಾವತ್ತೂ ಬಿಟ್ಟಿಲ್ಲ. ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟದಿದ್ರೆ ನಾನು ಈ ದೇಸಾಯರ ಮನೆತನದ ಗಂಡ ಕಣೆ ಅಲ್ಲ.
ಏ, ಏನಂದೆ?
ಆಯ್ತು ಯಪ್ಪ, ಆಯ್ತು. ದೇಸಾಯ ಮಾನ ಮರ್ಯಾದೆ ಎಲ್ಲ ಮೂರ ಪಟ್ಟಿ ಮಾ ಹೋಯ್ತು. ದೊಡ್ಡಪ್ಪ ದೇಸಾಯ ಮಗನ ಮದಿ ನಿಂತು ಹೋಗ್ಯ ಅಂದ್ರ ಇಟ್ಟು ಸತ್ತೋಗ್ರಿ ನೀವು. ಹೊಯ್ತು ಇಟ್ಟು ಪಟ್ಕೊಂಡೆ ಬೇಡ.
ಬರಬರಿ
ಪಡ್ಕೊಂಡೆನಾ ಪಡ್ಕೊಂಡ ಹೊಯ್ಕೋರಿ.
ಸಾಮಾನ್ಯವಾದ ಅಪಮಾನವಲ್ಲ, ನಾವು ಸಾಯುವರೆಗೂ ಮರೆಯಲಾರದ ಅಪಮಾನವಿದು. ಈ ಅಪಮಾನ ಕಪ್ಪು ಚಿಕ್ಕಿ ಅಳಿಯಬೇಕಾದರೆ ಭೂಮಿಯ ಮೇಲೆ ನಂಜುಂಡ ಇರಬೇಕು ಒಂದು, ಇಲ್ಲ ನಾವಿರಬೇಕು ಒಂದು. ಇದು ಮಾತಿನಿಂದ ಮುಗಿಯಲಾರದವಿತ್ತು. ಇದು ಅಂತ್ಯವಾಗಬೇಕಾದರೆ ನಂಜುಂಡನ ಮರಣ ಈ ವಿಷಕಂಠನ ಸಂಚಿನಲ್ಲಿದೆ.
ಅಲ್ರಿ, ಇವಕ್ ಬಡ್ಕೊಂಡು ಹೇಳ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಎಲ್ಲಿ ಕೇಳ್ತಾ ಇವು? ಅಲ್ರಿ, ಏನ್ ಅನ್ನೋದು ಒಂದು ತಿಳಿದಲ್ರಿ. ಆಕೆ ಅಂತ ಕೇಳ, ಈಕಿ ಹಿಂತ ಕೇಳ, ಆಕೆ ಹಂಗಳ, ಈಕಿ ಹಿಂಗಳ, ಆಕೆ ಸ್ವಪ್ನ ಸುದ, ಆಕೆ ಯಾವ ಸುಂದ್ರಿ ಅದಾಳು, ಯಾವ ಗಿಂದ್ರಿ ಅದಾಳು, ಎಲ್ಲಾ ಮೂರ ಬಟ್ಟೆ ಮಾಡಿ ಹೈಕೋಕ್ ಹಚ್ಚದಳು ಇವಕ್ಕ. ನಡ್ರಿ, ಏನ್ ಮಾರಿ ನೋಡ್ಕೊಂಡು ನಿಂತೀರಿ ಒಂದಕ್ಕೊಂದು. ನಿಮಗೆಲ್ಲ ಸರಿಯಾಗಿ ತಿಳಿಸಿ ಮನ್ಯಾಗ ಬರ್ರಿ ಹೇಳ್ತ ನಡ್ರಿ ನಿಮಗ.
ಲೇ ನಂಜುಂಡು, ಮದುವೆಗೆ ಬಂದ ಜನರ ಮಧ್ಯದಲ್ಲಿ ನಿಂತು ನನ್ನ ಎದೆಗೆ ಒತ್ತು ನಿನ್ನ ತಂಗಿಯನ್ನು ಎಳೆದುಕೊಂಡು ಹೋಗಿರುವೆ. ಕಾವ್ಯಳ ಕೊರಳಿಗೆ ನಾನು ನನ್ನ ಕೈಯಿಂದ ತಾಳಿ ಕಟ್ಟಿದಾಗಲೇ ನಾನು ನಿಜವಾಗಿ ನಮ್ಮಪ್ಪನ ಮಗನು. ಒಂದು ವೇಳೆ ಒಂದು ವೇಳೆ ಕಾವ್ಯಳ ಕೊರಳಿಗೆ ನಾನು ತಾಳಿ ಕಟ್ಟದಿದ್ದರೆ ನನ್ನ ತಾಯಿ ಹಾದರತನದಿಂದ ಜನಿಸಿದ ಜಾರಣಿ ಪುತ್ರ ಎಂದು ತಿಳಿದುಕೋ. ಈ ಹಠಕ್ಕಾಗಿ ಎಂಥವ್ರು ಅಡ್ಡಗೋಡೆ ಆಗಿ ನಿಂತರು ಸರಿ, ಅವರನ್ನು ಗುಂಡಿಟ್ಟು ಕೊಂದಾದ್ರೂ ಸರಿ, ಕಾವ್ಯಳ ಕೊರಳಿಗೆ ನಾನೇ ತಾಳಿ ಕಟ್ಟಲೇಬೇಕು.
ನೀವು ಆಕಿಗೆ ತಾಳಿ ಕಟ್ಟಬೇಕಪ್ಪ ಅಂತಂದ್ರ ಒಂದು ನಿಮ್ಮ ನಿಮ್ಮ ಮನಿ ಮುಚ್ಚಬೇಕು, ಇಲ್ಲ ಆ ನಂಜುಂಡಗಡ ಸೇಯ್ಬೇಕು, ಮೂರನೇದು ಆ ಮಗ ಜೈಲಿಗೆ ಹೋಗ್ಬೇಕ್ರಿ ದೇಸಾರ. ಅಂದಾಕರಾಗ ನೀವು ಆಕಿಗೆ ತಾಳಿ ಕಟ್ತೀರಿ, ಇಲ್ಲ ಆಯ್ತವ.
ನಡಿ ಮಗನೇ, ನಡಿ.